ನಮಸ್ಕಾರ ಸ್ನೇಹಿತರೆ, ಇಂದು ನಾವು ತಿಳಿಯಲಿರುವ ಒಂದು ಶಕ್ತಿಶಾಲಿ ಹಾಗೂ ಆಧ್ಯಾತ್ಮಿಕ ವಿಷಯ ಸಹಜ ಯೋಗ. ಸಹಜ ಎಂದರೆ ಸ್ವಾಭಾವಿಕ ಅಥವಾ ಸಹಜವಾಗಿ ಉಂಟಾಗುವುದು. ಯೋಗ ಎಂದರೆ ಆತ್ಮ ಮತ್ತು ಪರಮಾತ್ಮನ ಮಿಲನ. ಈ ಸಹಜ ಯೋಗದ ತತ್ವವನ್ನು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಶ್ರೀ ಮಾತಾಜಿ ನಿರ್ಮಲಾ ದೇವಿ ಅವರಿಂದ ಸ್ಥಾಪಿಸಲಾಯಿತು. ಇದು ಯಾವುದೇ ಧರ್ಮ, ಜಾತಿ ಅಥವಾ ವರ್ಗಕ್ಕೆ ಸೇರಿಲ್ಲ. ಎಲ್ಲರೂ ಸರಳವಾಗಿ ಅಭ್ಯಾಸ ಮಾಡುವಂಥದ್ದು. ಸಹಜಯೋಗ ಎಂದರೇನು? ಸಹಜಯೋಗವು ಒಂದು ಆಧ್ಯಾತ್ಮಿಕ ಸಾಧನೆ. ಇದು ನಮ್ಮ ಶರೀರದಲ್ಲಿ ನಿದ್ರಾವಸ್ಥೆಯಲ್ಲಿರುವ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸುವ ಮೂಲಕ ಆತ್ಮಸಾಕ್ಷಾತ್ಕಾರ, ಸೆಲ್ಫ್ ರಿಯಲೈಸೇಷನ್ಗೆ ದಾರಿ ಮಾಡಿಕೊಡುತ್ತದೆ. ಈ ಶಕ್ತಿ ಬೆನ್ನೆಲುಬಿನ ಕೆಳಗೆ ಇರುವ ಸೇಕ್ರಮ್ ಎನ್ನುವ ಮೂಳೆಯಲ್ಲಿ ಇರುತ್ತದೆ. ಈ ಶಕ್ತಿ ಯೋಗ್ಯ ಗುರುವಿನ ಮಾರ್ಗದರ್ಶನದ ಮೂಲಕ ಮೇಲೆ ಬಂದಾಗ ಅದು ಎಲ್ಲಾ ಚಕ್ರಗಳನ್ನು ಹಾಗೂ ಮೂರು ನಾಡಿಗಳನ್ನು ಶುದ್ಧಿಗೊಳಿಸಿ ಕೊನೆಗೆ ಸಹಸ್ರಾರ ಚಕ್ರದ ಮೂಲಕ ಬ್ರಹ್ಮಾಂಡ ಶಕ್ತಿಗೆ ನಮ್ಮನ್ನು ಸಂಪರ್ಕ ಮಾಡುತ್ತದೆ. ಸಹಜಯೋಗದ ಪ್ರಧಾನ ಭಾಗಗಳು: ಕುಂಡಲಿನಿ ಶಕ್ತಿಯ ಜಾಗೃತಿ, ಎಲ್ಲರಲ್ಲಿಯೂ ಸಹಜವಾಗಿ ಇದು ಇರುತ್ತದೆ. ಧ್ಯಾನ, ಬಲವಂತ ಇಲ್ಲದೆ ಪ್ರಾಕೃತಿಕವಾಗಿ ಧ್ಯಾನ ಮಾಡುವುದು. ಮತ್ತು ಚಕ್ರ ಶುದ್ಧೀಕರಣ, ಶರೀರದ ಏಳು ಪ್ರಮುಖ ಚಕ್ರಗಳಲ್ಲಿರುವ ಅಶುದ್ಧತೆಯನ್ನು ಶುದ್ಧಗೊಳಿಸಲು ಸಹಜಯೋಗ ಸಹಾಯ ಮಾಡುತ್ತದೆ.
ಸಹಜಯೋಗದ ಲಾಭಗಳು: ಮನಃಶಾಂತಿ ಹಾಗೂ ಆತ್ಮಸ್ಥೈರ್ಯ, ದೈಹಿಕ ಆರೋಗ್ಯದಲ್ಲಿ ಸುಧಾರಣೆ, ಒತ್ತಡ ನಿವಾರಣೆ ಮತ್ತು ಸಂತುಷ್ಟ ಜೀವನ, ಆತ್ಮದ ಶುದ್ಧತೆ ಮತ್ತು ಚಕ್ರ ಸಮತೋಲನ ಹಾಗೂ ಮಾನಸಿಕ ನೆಮ್ಮದಿ ಮತ್ತು ಆತ್ಮವಿಕಾಸ ಆಗುತ್ತದೆ. ಮಕ್ಕಳಿಗೆ ಸಹಜಯೋಗದ ಉಪಯೋಗಗಳು: ಓದುವಲ್ಲಿ ಏಕಾಗ್ರತೆ ಮತ್ತು ಸ್ಮರಣಶಕ್ತಿ ಹೆಚ್ಚಾಗುತ್ತದೆ. ಚಿಂತೆ, ಭಯ ಮತ್ತು ಒತ್ತಡ ಕಡಿಮೆಯಾಗುವುದು. ಶಿಸ್ತಿನ ಬದುಕು ಹಾಗೂ ಉತ್ತಮ ನಿದ್ರೆ. ಪೋಷಕರೊಂದಿಗೆ ಮತ್ತು ಶಿಕ್ಷಕರೊಂದಿಗೆ ಉತ್ತಮ ಬಾಂಧವ್ಯ ಹಾಗೂ ಉತ್ತಮ ಸಂಬಂಧ ಬೆಳೆಯುತ್ತದೆ. ವೈಜ್ಞಾನಿಕ ದೃಷ್ಟಿಕೋನದಿಂದ ಸಹಜಯೋಗ. ಇಇಜಿ ಅಂದರೆ ಎಲೆಕ್ಟ್ರೋ ಎನ್ಸೆಫಲೋಗ್ರಾಫ್. ಈ ಪರೀಕ್ಷೆಗಳಲ್ಲಿ ಸಹಜಯೋಗ ಮಾಡುವವರಿಗೆ ಥೀಟಾ ತರಂಗಗಳು ಹೆಚ್ಚಾಗಿ ಇರುತ್ತವೆ. ಇದು ಶಾಂತ ಸ್ಥಿತಿಯನ್ನು ತರುವಲ್ಲಿ ಸಹಾಯ ಮಾಡುತ್ತದೆ. ಜೊತೆಗೆ ಕಾರ್ಟಿಸಾಲ್ ಹಾರ್ಮೋನ್ ಕಡಿಮೆಯಾಗುತ್ತದೆ ಮತ್ತು ಸೆರೋಟೋನಿನ್ ಹಾಗೂ ಡೊಪಮಿನ್ ಹಾರ್ಮೋನ್ಗಳು ಹೆಚ್ಚಾಗಿ ಉತ್ಪಾದನೆಯಾಗಿ ಸಂತೋಷದ ಭಾವನೆ ಉಂಟಾಗುತ್ತದೆ.
ಸ್ನೇಹಿತರೆ, ಜೀವನದಲ್ಲಿ ನಮಗೆ ಬೇಕಾಗಿರುವುದು ಶಾಂತಿ, ನೆಮ್ಮದಿ ಮತ್ತು ಆತ್ಮಾನುಭವ. ಈ ಎಲ್ಲವುಗಳನ್ನು ನಾವು ಯಾವುದೇ ಹೊರಗಿನ ಮೂಲಗಳಿಂದಲ್ಲ, ಆದರೆ ನಮ್ಮೊಳಗಿನ ಶಕ್ತಿಯಿಂದ, ಅಂದರೆ ಕುಂಡಲಿನಿ ಶಕ್ತಿಯಿಂದ ಪಡೆಯಬಹುದು. ಸಹಜಯೋಗ ಈ ಆತ್ಮಶಕ್ತಿಯನ್ನು ಅರಿಯಲು ಸರಳ ದಾರಿ ನೀಡುತ್ತದೆ. ಇಂದು ನೀವು ನಿಮ್ಮೊಳಗಿನ ಶಕ್ತಿಯನ್ನು ಅರಿಯಿರಿ, ಸ್ವಯಂ ಜಾಗೃತರಾಗಿ ಹೊಸ ಜೀವನದ ಬೆಳಕು ನೋಡಿ. ಸಹಜಯೋಗ ಮನಸ್ಸಿಗೂ ಶರೀರಕ್ಕೂ ಮತ್ತು ಆತ್ಮಕ್ಕೂ ಸಾಥಿಯಾಗುವ ಸಹಜ ದಾರಿ.